ಇದ್ರ ಜೊತೆಗೆ Snehamayi Krishna ಅವರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಸೊ Snehamayi Krishna ಅವರ ಹೋರಾಟದ ಬಗ್ಗೆ
ಸರ್, ಏನು ನನ್ನ ವಿರುದ್ಧ ಆರೋಪ ಮಾಡ್ತಾರೆ, ದಯವಿಟ್ಟು ತಾವು ಅವ್ರನ್ನ ಪ್ರಶ್ನೆ ಮಾಡಿ. Snehamayi Krishna ವಿರುದ್ಧಕ್ಕೆ ಆರೋಪಕ್ಕೆ ಸಂಬಂಧಪಟ್ಟ ನಿಮ್ಮ ಹತ್ರ ಏನು ಸಾಕ್ಷ್ಯಗಳಿದ್ದಾರೆ? ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ಕಳೆದ ತಿಂಗಳು ನಂಜನಗೂಡು ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗಿದೆ. ಶ್ರೀಮತಿ ಲಾವಣ್ಯನವರು ದೂರು ದಾಖಲೆ ಮಾಡಿದ್ರೆ ಅದೇನಂದ್ರೆ, ನಾನು ಜಯಕುಮಾರ್ ಅನ್ನೋ ಜೊತೆ ಆ ನಂಜನಗೂಡು ಹುಲ್ಲಳ್ಳಿ ಸರ್ಕಲ್ ಹತ್ರ ಹೋಗಿ ಅವ್ರಿಗೆ ಅವಮಾನ ಆಗೋ ರೀತಿಯಲ್ಲಿ ನಡ್ಕೊಂಡಿದ್ದೀನಿ, ಅನುಚಿತವಾಗಿ ವರ್ತನೆ ಮಾಡಿದ್ದೀನಿ, ಸೊ ದೂರ ರೀಚ್. ಅದು ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ನನ್ನ ಕ ಸಂಚಾರಿ ದೂರವಾಣಿ ಸಂಬಂಧಪಟ್ಟ ಕ ಟವರ್ ಲೊಕೇಶನ್ ದಾಖಲೆಗಳನ್ನು ತೆಗೆದು, ಮತ್ತು ಸ ಅಲ್ಲಿ ಹುಲ್ಲಳ್ಳಿ ಸರ್ಕಲ್ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾದ ದಾಖಲೆಗಳನ್ನು ತೆಗೆದು, ನಾನು ಅವತ್ತಿನ ದಿವಸ ಅಲ್ಲಿ ಹೋಗಿದ್ದೀನಿ ಅಂತ ಒಂದು ಸಾಬೀತುಪಡಿಸ್ಬಿಡಿ ಸರ್. ಅಥವಾ
ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ?
ಸರ್, ಇಲ್ಲಿ ನನ್ನ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಅವರಿಗೆ ಬೇರೆ ದಾರಿಗಳು ಸಿಗ್ತಾಯಿಲ್ಲ. ಒಂದು, ನಾನು ಅವರ ಪ್ರಭಾವಕ್ಕೊಳಗಾಗಲ್ಲ ಅಥವಾ ಅವರ ನೇರ ಬೆದರಿಕೆಗೆ ನಾನು ಬಗ್ಗಲ್ಲ. ಆ ಕಾರಣ ಈ ಥರ ಪರೋಕ್ಷವಾಗಿ ಸುಳ್ಳು ಸುಳ್ಳು ಆರೋಪ ಮಾಡುವಂಥದ್ದು, ಸುಳ್ಳು ಸುಳ್ಳು ಪ್ರಕರಣ ದಾಖಲು ಮಾಡಿ ಕಿರುಕುಳ ನೀಡಿ ನೀಡೋ ಮೂಲಕ ನನ್ನ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾಯಿದ್ದಾರೆ. ಇಂಥ ಪ್ರಯತ್ನ ನಿರ ಮೊದಲಿಂದಲೂ ಮಾಡ್ತಾಯಿದ್ದಾರೆ. ಇಂಥ ಪ್ರಯತ್ನಗಳಿಗೆ ನಾನು ಯಾವುದೇ ರೀತಿ ಹಿಂಜೆ ಹೆಜ್ಜೆ ನನ್ನ ಹೋರಾಟನ ಮುಂದುವರ್ಸ್ಕೊಂಡೋಗಿ ಯಶಸ್ವಿಯಾಗಿರೋ ಸಾಕಷ್ಟು ಉದಾಹರಣೆಗಳಿದೆ. ಇದೇ ರೀತಿ ಈಗಲೂ ಕೂಡ ಏನು ಇವ್ರು ಸುಳ್ಳು ಆರೋಪ ಮಾಡ್ತಾಯಿದ್ದಾರೆ, ಪ ಅಪಪ್ರಚಾರ ಮಾಡಿದ್ರೆ ಯಾವುದಕ್ಕೂ ನಾನು ಹೆದರಲ್ಲ. ಸೊ ನನ್ನ ಕರ್ತವ್ಯ ಏನೋ ಆ ಕರ್ತವ್ಯ ನಾನು ಮಾಡ್ತಾ ಹೋಗ್ತೀನಿ.
ಕೊನೆಯದಾಗಿ Siddaramaiah ಅವರ ಪ್ರಕರಣವನ್ನು ತೋರಿಸಿ ಮಿಗ್ದವರೆಲ್ಲರೂ ನಾವು ಸೇಫ್ ಆಗ್ತೇವೆ, ಬಚಾವ್ ಆಗ್ತೇವೆ ಅಂತಿರೋರಿಗೆ ಯಾವ ರೀತಿ ಅಂತ ಎಚ್ಚರಿಕೆಯನ್ನು ಕೊಡ್ತೀರಿ?
ಸರ್, ಖಂಡಿತವಾಗ್ಲೂ ಸರ್, ಏನು ಎರಡು ಸಾವಿರದ ಹದಿನೈದು ಇಸ್ವಿಯಿಂದ ಐವತ್ತು ಐವತ್ತು ಅನುಪಾತದಲ್ಲಿ ಅಕ್ರಮವಾಗಿ ನಿವೇಶನ ಪಡೆದರೆ ಅವರೆಲ್ಲರೂ ಕೂಡ, ಯಾರು ನಿವೇಶನ ಪಡೆದಿದ್ದಾರೆ ಅವರು ಕೂಡ ನಿವೇಶನ ಕೊಟ್ಟಿದ್ದಾರಲ್ಲ ಆ ಅಧಿಕಾರಿಗಳು ಕೂಡ ಶಿಕ್ಷೆ ಖಚಿತ. ಬರೀ ನಾನು ಇನ್ನೊಂದು ಸ್ಪಷ್ಟಪಡಿಸೋಕೆ ಪ್ರಯತ್ನ ಪಡ್ತೀನಿ. ಬರೀ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಈ ಏನು ಅಕ್ರಮ ನಡೆದಿದೆ ಅವೆಲ್ಲ ಅಕ್ರಮಗಳು ಬಯಲಿಗೆ ತರ್ತೀನಿ. ಅವರೆಲ್ಲರಿಗೂ ಕೂಡ ಶಿಕ್ಷೆ ಕೊಡಿಸೋ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ.
ಇದು Snehamayi Krishna ಅವರ ಸ್ಪಷ್ಟವಾದಂಥ ಮಾತುಗಳು. ಕೇವಲ Siddaramaiah ಮಾತ್ರವಲ್ಲ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಯಾರೆಲ್ಲ ಅಕ್ರಮಗಳನ್ನು ಮಾಡಿದ್ದಾರೆ, ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಪ್ರಭಾವಿಗಳಿರ್ಬೋದು, ಎಲ್ಲರಿಗೂ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳನ್ನಾಗಿ ಮಾಡಲಾಗ್ತದೆ, ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.